ಹಾಯ್, ನಮಸ್ತೆ. ನಾನು ನಿಮ್ಮ AK Viji cooking ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಇವತ್ತು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಇವತ್ತಿನ ರೆಸಿಪಿ ಪಾಲಕ್ ದಾಲ್ ಅಥವಾ ತೊಗರಿಬೇಳೆಯ ಪಾಲಕ್ ಸೊಪ್ಪಿನ ಪಪ್ಪು ಹೇಗೆ ಮಾಡುವ ನೋಡುವ. ತುಂಬ ಇನ್ಸ್ಟ್ಯಾಂಟಾಗಿ ಮಾಡ್ಬೋದು, ತುಂಬ ಟೈಮ್ ಹಿಡಿಯೋಲ್ಲ ಈ ದಾಲ್ ಮಾಡೋಕ್ಕೆ. ಬ್ಯಾಚುಲರ್ಸ್, ಆಫೀಸಿಗೆ ಹೋಗೋರು, ಜಾಬಿಗೆ ಹೋಗೋರು ಈ ದಾಲ್ನ ರೆಡಿ ಮಾಡಿ ರೆಸಿಪಿ ಮಾಡಿ ಅಂತ ಹೇಳುತ್ತಾ, ಇವತ್ತು ಮೊದಲಿಗೆ ಕುಕ್ಕರನ್ನು ಇಟ್ಟು ಆಮೇಲೆ ಒಂದು ಲೋಟ ಅಥವಾ ಒಂದು ಕಪ್ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ತದನಂತರ ಸಣ್ಣಗೆ ಹೆಚ್ಚಿರುವ ಪಾಲಕ್ ಸೊಪ್ಪನ್ನು ತೊಳೆದು ಆ ಪಾಲಕ್ ಸೊಪ್ಪು ಒಂದು ಕಟ್ಟು ಹಾಕಿದ್ದೀನಿ ನಾನು. ಒಂದು ಕಟ್ಟು ಫುಲ್ಲು ಪಾಲಕ್ ಸೊಪ್ಪನ್ನು ಆ ಕುಕ್ಕರಿಗೆ ಹಾಕಿ, ತದನಂತರ ಪಾಲಕ್ ದಾಲಿಗೆ ದಾಲಾಯಿತು, ಪಾಲಕ್ ಸೊಪ್ಪಾಗಿದೆ. ಈಗ 2 ಅಥವಾ 3 ಈರುಳ್ಳಿಯನ್ನು ಹೆಚ್ಚಿ ಆ ದಾಲಿಗೆ ಹಾಕಿ, ತದನಂತರ 3 to 4 tomato ಸಹ ಸಣ್ಣಗೆ ಹೆಚ್ಚಿ ಅದನ್ನು ಸಹ ಈ ದಾಲ್ಗೆ ರೆಡಿ ಮಾಡುವ ಕುಕ್ಕರಿಗೆ ಹಾಕುವ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕಿ, ಅಥವಾ ನಾನು ಕಲ್ಲುಪ್ಪನ್ನು 1 ಸ್ಪೂನ್ ಹಾಕಿದ್ದೀನಿ ಈ ದಾಲಿಗೆ. ನೆಕ್ಸ್ಟು ಬೆಳ್ಳುಳ್ಳಿಯನ್ನು ಒಂದನ್ನು ಸುಲಿದು ಅದನ್ನು ಸಹ ಈ ಕುಕ್ಕರಿಗೆ ಹಾಕಿದ್ದೀನಿ. ನೆಕ್ಸ್ಟು ಖಾರಕ್ಕೆ ನಾನು 4ರಿಂದ 5 ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಅದನ್ನು ಸಣ್ಣಗೆ ಹೆಚ್ಚಿ ಅದನ್ನು ಸಹ ಈ ದಾಲಿಗೆ ಹಾಕೋಣ. ಈಗ 1 ಟೇಬಲ್ ಅರಿಶಿನ ಪುಡಿಯನ್ನು ಹಾಕುವ. Next 2 to 2.5 glasses water ಹಾಕೋಣ. ಅದು ಮುಳುಗಿದೆ ಅಂದರೆ ಓಕೆ, ಇನ್ನೂ ಹಿಡಿಯುತ್ತೆ. ಸೊ ಹಾಗಾಗಿ ಹಾಕ್ತಾಯಿದ್ದೀನಿ. ಅದನ್ನು ಒತ್ತಿದ್ರೆ ಕೈ ನೀರು ಭಾಳ ಇರಬೇಕು, ಹಾಗಾದರೆ ಓಕೆ, ಇಲ್ಲಾಂದರೆ ಬೇಯಲ್ಲ ಬೇಗ ನೀರಿಲ್ಲ ಅಂದರೆ. ನೆಕ್ಸ್ಟು ಲಿಡ್ನ ಕ್ಲೋಸ್ ಮಾಡೋಣ ಕುಕ್ಕರ್ದು. ನೆಕ್ಸ್ಟು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಅದನ್ನು ಸಣ್ಣಗೆ 4 to 5 whistle ಬರೋ ಥರ ನೋಡುವ.
5 ವಿಸಿಲ್ ಆಗಿದೆ. ಈಗ ಪ್ರೆಷರ್ ಸಹ ಇಳಿದಿದೆ. ಅದನ್ನು ನೋಡಿ ಈ ಥರ ಆಗಿದೆ. ನೆಕ್ಸ್ಟ್ ಆ ನೀರನ್ನು ಒಂದು ಕಪ್ಪಿಗೆ ಸರ್ವ್ ಮಾಡಿ, ಇಲ್ಲಾಂದರೆ ಅದನ್ನು ದಾಲ್ನ ಮಸಿಯೋಕ್ಕಾಗಲ್ಲ. ಹಾಗಾಗಿ ನೀರನ್ನು ಒಂದು ಬಟ್ಲಿಗೆ ಹಾಕಿ ನೋಡಿ, ಈಗ ಮಸಿಯೋ ಕೋಲಿನ ತಗೊಂಡು ಅದನ್ನು ಫುಲ್ಲು ದಾಲ್ನ ಮಸಿಯೋಣ, ಬೇರೆ ಬೇರೆ ಇರಲ್ಲ. ಓಕೆ, ನೋಡಿ ಎಷ್ಟು ಕ್ಲೀನಾಗಿ ಬ್ಲೆಂಡ್ ಆಗಿದೆ ಎಲ್ಲ. ನೆಕ್ಸ್ಟು ಗ್ಯಾಸ್ ಸ್ಟವ್ ಮೇಲೆ ಈಗ ಒಗ್ಗರಣೆ ಹಾಕುವ. ಮೊದಲೇ ಪ್ಯಾನ್ ಇಟ್ಟು ಆಮೇಲೆ ಒಂದು 2 to 3 table spoon ಎಣ್ಣೆ ಹಾಕುವ. ಎಣ್ಣೆ ಕಾದಿದ ಮೇಲೆ ಸಾಸಿವೆ ಹಾಕುವ. ನೆಕ್ಸ್ಟು ಜೀರಿಗೆ ಹಾಕುವ. ಸ್ವಲ್ಪ ಎಣ್ಣೆ ಕಾದಿ ಸಾಸಿವೆ ಹೀಗೆ ಚಟಪಟ ಅಂದಾಗ ಬೆಳ್ಳುಳ್ಳಿಯನ್ನು ಒಂದು ಮತ್ತೆ ಒಂದು ಬೆಳ್ಳುಳ್ಳಿಯನ್ನು ಸಿಪ್ಪೆ ಸುಲಿದು ಅದು ಸಹ ಈ ಒಗ್ಗರಣೆಗೆ ಹಾಕುವ. ಅದು ಒಂದು 2 to 3 minutes colour change ಆಗೋ ಥರ ಫ್ರೈ ಮಾಡುವ. ಗೋಲ್ಡ್ ಬ್ರೌನ್ ಆಗೋ ತನಕ ಆಗಿದೆ. ಈಗ ಕರಿಬೇವನ್ನು ಹಾಕುವ. ಕರಿಬೇವು ಹಾಕಿದ್ದೀವಿ. ಈಗ ನೋಡಿ ಎಷ್ಟು ಚೆನ್ನಾಗೆಲ್ಲ ಒಗ್ಗರಣೆ ಚೆನ್ನಾಗಿದೆ. ಒಗ್ಗರಣೆ ರೆಡಿ ಆಗಿದೆ. ಈಗ ಆ ದಾಲಿಗೆ ಆ ಒಗ್ಗರಣೆಯನ್ನು ಹಾಕಿ ಒಂದು 2 to 3 5 minutes ಅದು ಕುದಿಯೋಕ್ಕೆ ಬಿಡೋಣ. ಯಾಕೆಂದರೆ ಆ ಫ್ಲೇವರ್ ಅದಕ್ಕೆ ಹೋಗಬೇಕಲ್ಲ, ಆ ಒಗ್ಗರಣೆ ಫ್ಲೇವರು. ಹಾಗಾಗಿ ಒಂದು 2 3 5 ಮಿನಿಟ್ಸ್ ಕುದಿಯೋಕ್ಕೆ ಬಿಡೋಣ. ಈ ದಾಲನ್ನು ಮುದ್ದೆ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಪರೋಟ, ಚಪಾತಿ, ರೈಸಿಗೆ ಎಲ್ಲದಕ್ಕೂ ಸಹ ಯೂಸ್ ಆಗುತ್ತೆ, ಎಲ್ಲದಕ್ಕೂ ಸರಿ ಹೋಗುತ್ತೆ. ಈ ದಾಲ್ನ ನೀವು ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ದಾಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ, ಈ ದಾಲ್ ತುಂಬ thank you ಎಲ್ಲರಿಗೂ. Thank you, thank you, thank you.